ಮಲೆಮಹದೇಶ್ವರ ಶಿವಶರಣೆ ರಾಮವ್ವ ಶ್ರೀ ಸರಗೂರಯ್ಯ ಮೂಗಪ್ಪ ಅವರಿಗೆ ಆತ್ಮಲಿಂಗ ಕೊಟ್ಟ ಪ್ರಸಂಗ. ಮಲೆಮಹದೇಶ್ವರ ತನ್ನ ಆತ್ಮಲಿಂಗವನ್ನು ರಾಮವ್ವ ಮೂಗಪ್ಪರಿಗೆ ಯಾಕೆ ಕೊಟ್ಟರೆಂದರೆ, ರಾಮವ್ವ ಮೂಗಪ್ಪ ತನ್ನ ಮುಪ್ಪಿನ ವಯಸ್ಸಿನಲ್ಲಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಬರುವುದಕ್ಕೆ ಆಗುವುದಿಲ್ಲವೆಂದು ಕೇಳಿಕೊಂಡು ನಿನ್ನ ಹೇಗೆ ನೋಡಲಿ ಎಂದು ಮರುಕಪಟ್ಟರು. ಆಗ ಮಲೆಮಹದೇಶ್ವರ ತನ್ನ ಆತ್ಮಲಿಂಗವನ್ನು ರಾಮವ್ವ ಮೂಗಪ್ಪರಿಗೆ ಕೊಟ್ಟು ಸರ್ಗೂರಿನಲ್ಲಿ ಪ್ರತಿಷ್ಠಾಪನೆ ಮಾಡಲು ಹೇಳುತ್ತಾರೆ. ಚಿನ್ನಸ್ವಾಮಿ ಸರಗೂರಯ್ಯ, ಮರಣ 1 ಡಿಸೆಂಬರ್ 2021. ಶಿವಶರಣೆ ರಾಮವ್ವ ಶ್ರೀ ಸರಗೂರಯ್ಯ ಮೂಗಪ್ಪನ ದೇವಸ್ಥಾನ, ಸ್ಥಳ ಐನರುಂಡಿ, ಸರಗೂರು. ಶಿವಶರಣೆ ರಾಮವ್ವ ಶ್ರೀ ಸರಗೂರಯ್ಯ ಮೂಗಪ್ಪ. ಶಿವಶರಣೆ ರಾಮವ್ವನ ದೇವಸ್ಥಾನ, ಸ್ಥಳ ಸರಗೂರು. ಶಿವಶರಣೆ ರಾಮವ್ವ. ಮಲೆಮಹದೇಶ್ವರ ಸರಗೂರಯ್ಯ ಮೂಗಪ್ಪನಿಗೆ ಕೊಟ್ಟ ಆತ್ಮಲಿಂಗ, ಸ್ಥಳ ಸರಗೂರು. ಮೂಗಪ್ಪನ ಮಗ ದೊಡ್ಡ ದಾಸಪ್ಪರ ಮಗ ಸಮಾಧಿ. ದೊಡ್ಡ ದಾಸಪ್ಪ ಸರಗೂರಯ್ಯ ಮಗ ದೊಡ್ಡಯ್ಯ ಸರಗೂರಯ್ಯನ ಸಮಾಧಿ. ಶಿವಶರಣೆ ರಾಮವ್ವ. ಶಿವಶರಣೆ ರಾಮವ್ವ ಅವರ ದೇವಸ್ಥಾನ ಸರ್ಗೂರಿನಲ್ಲಿ ಇದೆ. ಇವರು ಶೆಟ್ಟಿ ಸರ್ಗೂರಪ್ಪ ಮೂಗಪ್ಪ ಅವರ ಮಡದಿಯಾಗಿದ್ದು, ಅವರು ಸತ್ಯವಂತೆ ಹಾಗೂ ಸಾಧ್ವಿ. ಹಿಂದೂ ಧರ್ಮದಲ್ಲಿ ಕೋಟ್ಯಾಂತರ ದೇವತೆಗಳಲ್ಲಿ ಈಕೆಯೂ ಒಬ್ಬರು. ಅತ್ಯಂತ ಶಕ್ತಿಶಾಲಿ ದೇವತೆ ಎಂದು ಹೇಳಲಾಗುತ್ತದೆ. ಶ್ರೀ ಸರಗೂರಯ್ಯ ಮೂಗಪ್ಪ ಮತ್ತು ರಾಮವ್ವ ಮಲೆಮಹದೇಶ್ವರ ಬೆಟ್ಟದಲ್ಲಿ ಮಲೆಮಹದೇಶ್ವರರಿಗೆ ಮೊಟ್ಟ ಮೊದಲು ಎಣ್ಣೆ ಮಜ್ಜನ ಮಾಡಿದ ಪುಣ್ಯವಂತರು. ನವರಾತ್ರಿ ದಸರಾ ಹಬ್ಬದಲ್ಲಿ ಸರ್ಗೂರಿನಲ್ಲಿ ಪ್ರತಿ ವರ್ಷ ಮೆರವಣಿಗೆ ನಡೆಯುತ್ತದೆ.
ಶೆಟ್ಟಿ ಸರಗೂರಯ್ಯ ಮೂಗಪ್ಪ. ಶೆಟ್ಟಿ ಸರಗೂರಯ್ಯ ಮೂಗಪ್ಪನವರು ಶ್ರೀ ಸರ್ಗೂರಪ್ಪ ಮತ್ತು ಗೌರಮ್ಮನವರ 7 ಜನ ಮಕ್ಕಳಲ್ಲಿ ಕಿರಿಯ ಮಗನಾಗಿದ್ದು ಸರ್ಗೂರಿನಲ್ಲಿ ಹುಟ್ಟುತ್ತಾರೆ. ಅವರು ದೈವಾಂಶ ಸಂಭೂತರಾಗಿರುತ್ತಾರೆ ಮತ್ತು ಇತಿಹಾಸದ ಪ್ರಕಾರ ಹುಟ್ಟುವಾಗಲೇ ಎದೆಯಲ್ಲಿ ದಿವ್ಯ ಪಂಚಕಳಸದೊಂದಿಗೆ ಜನ್ಮವೆತ್ತಿದ ಶ್ರೀ ಮೂಗಪ್ಪನವರು ಗುಣದಲ್ಲಿ ನಿಜವುಳ್ಳನಾಗಿದ್ದು ನಿಜಗುಣ ಹಾಗೂ ಪರಶಿವನಿಗೆ ಪ್ರಿಯವಾದ ಭಕ್ತರಾದ್ದರಿಂದ ಶಂಕರಪ್ರಿಯ ಎಂಬ ಹೆಸರು ಇದ್ದದ್ದು ಇತಿಹಾಸದಲ್ಲಿ ಉಲ್ಲೇಖವಿದೆ. ಮಲೆಮಹದೇಶ್ವರ ಬೆಟ್ಟದಲ್ಲಿ ಮಲೆಮಹದೇಶ್ವರರಿಗೆ ಇವರು ಮೊಟ್ಟ ಮೊದಲು ಎಣ್ಣೆ ಮಜ್ಜನ ಮಾಡಿದ ಪುಣ್ಯಪುರುಷ. ಬರೆದವರು Divya Suri.